ನಮಸ್ಕಾರ ವೀಕ್ಷಕರೇ, ಧರ್ಮದ ಮೇಲೆ ದರ್ಪ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಂದು ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರುವ ರಂಭಾಪುರಿ ಶ್ರೀ ಕಲ್ಯಾಣ ಮಂಟಪದಲ್ಲಿ ಒಂದು ಗದ್ದಲವೋ ಗದ್ದಲ ಅಂತ ಹೇಳ್ಬೋದು. ದಿಂಗಾಲೇಶ್ವರ ಶ್ರೀಗಳು ಅಲ್ಲಿ ಧಾರ್ಮಿಕ ಸಭೆಯನ್ನು ನಡೆಸ್ತಾ ಇದ್ರು. ವಿದ್ಯಾನಗರ ಇನ್ಸ್ಪೆಕ್ಟರ್ ಅವರು ಬಂದು, ಇಲ್ಲಿ ನೀತಿ ಸಂಹಿತೆ ಜಾರಿ ಇದೆ, ಈ ಕಾರ್ಯಕ್ರಮಕ್ಕೆ ಪರ್ಮಿಷನ್ ಬೇಕು. ಇಲ್ಲಿ ದಿಂಗಾಲೇಶ್ವರ ಶ್ರೀಗಳು ಕೇಳ್ತಾರೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಸಹಿತ ಪರ್ಮಿಷನ್ ಬೇಕಾ? ಇಲ್ಲಿ ಕಡೆಗೆ DCP ಅವರು ಬಂದು ಇದನ್ನೆಲ್ಲ ತಿಳಿಗೊಳಿಸ್ತಾರೆ. ಆದರೂ ಕೂಡ ಇಲ್ಲಿ ಈ ಕಾರ್ಯಕ್ರಮವನ್ನು ನಡೀಲಿಕ್ಕೆ ಕೊಡಲಿಲ್ಲ. ಒಂದಿಷ್ಟು ಗದ್ದಲ, ಒಂದಿಷ್ಟು ಮಾತು. ವೀರೇಶ್ ಸೊಬರದಮಠ ಅವರು ಹಾಗೆ ಅಲ್ಲಿ ದಿಂಗಾಲೇಶ್ವರ ಶ್ರೀಗಳು ಏನು ಮಾತಾಡ್ತಾರೆ ಅವೆಲ್ಲವನ್ನ ತೋರಿಸ್ಲಿಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ, ಬನ್ನಿ.
ಈ ಅವಕಾಶ ಮಾಡೋದ್ರ ಬದಲ ನೀವೇನ್ ಕ್ರಮ ತಗೋಬೇಕು, ಒಂದು ಅವಕಾಶ ಮಾಡಿಕೊಡ್ರಿ, ಎಲ್ಲ ಕ್ರಮ ತಗೋರಿ, ಎರಡರಾಗ ಒಂದ್ ಮಾಡ್ರಿ.
जाएंगे जो है हाँ।
ಇವರು ಈ ರೀತಿ ಮಾಡ್ತಾ ಇರೋದ್ರಿಂದ ಯಾವಾಗ ಅಂತರಂಗದೊಳಗೆ ನಮಗೆ ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ನಾವು ಬಹಿರಂಗವಾಗಿನೇ ಚರ್ಚೆ ಮಾಡ್ತೀವಿ ಅಂತೇಳಿ ಹೊರಗೆ ಹೋಗೋದು ಬಹಳಷ್ಟು ಒಳ್ಳೆಯ ಪರಿಣಾಮ ಆಗುತ್ತೆ. ತಾವೆಲ್ಲರೂ ಸಿದ್ಧರದಿರ ಹೇಗೆ?
ಓಕೆ, ಈಗ ನಾವೇನ್ ಮಾಡೋದು ಅಂತಂದ್ರೆ, ತಹಸೀಲ್ದಾರ್ ಆಫೀಸಿಗೆ ಎಲ್ಲಾ ಕಾರ್ಗಳನ್ನು ತೆಗೆದುಕೊಂಡು ಚೆನ್ನಮ್ಮ ಸರ್ಕಲ್ ಹತ್ರ, ಅಂದ್ರೆ ಗದಗ ರೋಡ್ನೊಳಗೆ ಕಮಿಷನರ್ ಆಫೀಸ್ ಇದೆ, ಇಲ್ಲ ನವನಗರಕ್ಕೆ ಬೇಡ, ಇಲ್ಲೇ ಚೆನ್ನಮ್ಮ ಸರ್ಕಲ್ ಹತ್ರ ನಾವೆಲ್ಲರೂ ಅಷ್ಟರು ನಮ್ಮ ನಮ್ಮ ಗಾಡಿ ಒಳಗೆ ಒಂದೇ ಸಾರಿ ಗಾಡಿ ಎತ್ತಿಕೊಂಡು ಹೋಗುವಂತ ಪ್ರಯತ್ನ ಮಾಡಬೇಕು. ನ್ಯಾಯ ಕೊಡಿ, ನ್ಯಾಯ ಕೊಡಿ, ಪರ್ಮಿಷನ್ ಕೊಡಿ, ಇಲ್ಲ ಕಾರ್ಯಕ್ರಮ ಮಾಡಕ್ಕೆ ಅವಕಾಶ ಕೊಡಿ, ಇವು ಎರಡು ಹೇಳುವಂತಹ ಒಂದು ಧ್ವನಿ ಆಗ್ಬೇಕು. ದಯವಿಟ್ಟು ಎಲ್ಲಿ ತನಕ ನಾವು ಗಟ್ಟಿ ಆಗೋದಿಲ್ಲ ಅಲ್ಲಿ ತನಕ ಈ ಸಮಾಜವನ್ನ, ಮಠಗಳನ್ನ, ಮಠಾಧಿಪತಿಗಳನ್ನ ಉಳಿಸಿಕೊಳ್ಳಿಕ್ಕೆ ಆಗೋ. ನೀವು ಮಾಧ್ಯಮದವ್ರು ಹೆಂಗ್ರಿ ಸರ್?
ಹೌದ್ರಿ, ನಾ ಎಲ್ಲ ಒಪ್ಕೊಂತೀನಿ. ತಡ್ರಿ, ನಾವೇನ್ ಕೇಳಕತ್ತೀವಿ ನಿಮಗ? ನಾವೇನ್ ಪರ್ಮಿಷನ್ ಕೊಡಕ್ ಆಗ್ತಾ ಇರಲ್ಲ, ಪರ್ಮಿಷನ್ ಯಾಕೆ ಕೊಡಕ್ ಇರಲ್ಲ?
ನೀವು ಡೈರೆಕ್ಷನ್ ಕೊಡ್ರಿ ಅವ್ರಿಗೆ. ಪರ್ಮಿಷನ್ ಕೇಳಿದ್ರು ಕೊಟ್ಟಿಲ್ಲ. ನಮ್ಗೆ ಏನ್ ರೀತಿ ಮಾಡ್ತೀರಿ ನೀವು? ಏನೋ ಅನ್ನೋ ಒಂದು ಗೌರವ ಹಿಂಬರ ಕೊಡಬೇಕಾಗಿತ್ತು. ನೀವು ಕೊಟ್ಟಂತ ಪರ್ಮಿಷನ್ ನಮ್ಗೆ ಕೇಳ್ರಿ, ನಾನು ಮಾತು ಕೇಳ್ರಿ ಒಂದ್ ಸ್ವಲ್ಪ.
ಸರ್, ನೀವು ಪರ್ಮಿಷನ್ ಕೊಡಕ್ ಆಗೋದಿಲ್ಲಲ್ಲ, ಯಾವ ಕಾರಣಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ ಅದನ್ನ ಕೊಡ್ಬೇಕು ಅಂತಾನು ತಿಳಿವಿ. ಪರ್ಮಿಷನ್ ಕೊಡ್ರಿ, ಇಲ್ಲ ಕೊಡಕ್ ಆಗೋದಿಲ್ಲ ಅಂತ ಹೇಳಿ. ಕೊಡಕ್ ಆಗೋದಿಲ್ಲ ಅಂದ್ರೆ ನಾವು ಮಾಡ್ತಿದ್ದಿಲ್ಲ. ಬೆಳಗ್ಗೆ 10 ಗಂಟೆ ಒಳಗ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನೆಲ್ಲ ಇಡೀ ಎಲ್ಲ ನಾಡಿನ ಸ್ವಾಮಿಗಳು ಬರುವಂಗ್ ಮಾಡಿ ಆಮೇಲೆ ಈ ರೀತಿ ಡಿಸ್ಟರ್ಬ್ ಮಾಡುವಂತದ್ರ ಉದ್ದೇಶ ಏನು? ಹಂಗಾರೆ ಅಧಿಕಾರಿಗಳು ಚುನಾವಣೆ ರಾಜಕಾರಣ ಮಾಡಕತ್ತಿರೋ, ಏನ ಕರ್ತವ್ಯ ಪರಿಪಾಲನೆ ಮಾಡಕತ್ತಿರೋ? ನೀವು 100ಕ್ಕೆ 100 ರಾಜಕಾರಣ ಮಾಡಕತ್ತೀರಿ ಹೊರತಾಗಿ ಧಾರವಾಡ ಮತಕ್ಷೇತ್ರದಲ್ಲಿ ಯಾರೂ ಕೂಡ ಪ್ರಾಮಾಣಿಕವಾಗಿ ಅಧಿಕಾರವನ್ನು ಮಾಡ್ತಾ ಇಲ್ಲ.
ನಿಜವಾಗ್ಲೇ ನೀವು ಕರ್ತವ್ಯ ಪರಿಪಾಲನೆ ಮಾಡೋದ ಕರೆ ಆತಂದ್ರ ಸತ್ಯವಾಗ್ಲಿ ನಿಮ್ಮ ಏನೇನ್ ಅದಾವಲ್ಲ ಮೇಲಧಿಕಾರಿ ತಿಳಿಸಿ ನಮಗೆ ಕ್ರಮ ತಗೊಳ್ಳೋದು ಒಂದು ಮಾತ್ರ ನೀವು ಕಾರ್ಯಕ್ರಮ ಮಾಡ್ಬೇಕು ವಿನ ನಮಗೆ ನೀವು ತೊಂದರೆ ಕೊಡುವಂತದ್ದು ಮಾಡಂಗಿಲ್ಲ.
ನಮ್ಗೆ ಯಾಕೆ ತೊಂದರೆ ಮಾಡಕತ್ತೀರಿ ನೀವು? ಅಲ್ರಿ, ನಮ್ ಕಾರ್ಯಕ್ರಮನ ಮಾಡಕ ನಮ್ಗೆ ಅವಕಾಶ ಕೊಡ್ರಿ. ನಮ್ಮ ವೈಯಕ್ತಿಕ ಮಾತುಗಳನ್ನ ನಿಮ್ ಮುಂದೆ ಯಾಕೆ ಹೇಳ್ಬೇಕು? ನಾವು ಧಾರ್ಮಿಕವಾದ ವಿಚಾರಗಳನ್ನು ನಿಮ್ ಮುಂದೆ ಯಾಕೆ ಹೇಳ್ಬೇಕು? ವಿದೌಟ್ ಪರ್ಮಿಷನ್ ಅಲ್ಲ, ವಿತ್ ಪರ್ಮಿಷನ್ ಮಾಡಾಕ್ ಬಂದಿದ್ವಿ ನಾವು. ನೋಡ್ರಿ, ಕೇಳಲಿ, ವಿತ್ ಪರ್ಮಿಷನ್ ಮಾಡಾಕ್ ಬಂದಿದ್ವಿ, ವಿತ್ ಪರ್ಮಿಷನ್ ಮಾಡಾಕ್ ಬಂದಿದ್ವಿ. ಸರ್, ನೀವು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ? ಯಾರನ್ನ ನೀವ್ ಅವ್ರನ್ನ ಕೇಳ್ಕೊಡ್ರಿ, ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಅಂತ ಅವ್ರನ್ನ ಕೇಳ್ಕೊಡ್ರಿ, ಅವ್ರನ್ನ ಕೇಳ್ಕೊಡ್ರಿ, ಅವ್ರನ್ನ ಕೇಳ್ಕೊಡ್ರಿ ಅಷ್ಟೇ.
ನೀವು ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರನ್ನ ಕೇಳ್ಕೊಂಡು ಬರ್ರಿ. ಅವ್ರ ಏನ್ ಕ್ರಮ ತಗೋ ಅಂತ ಡೈರೆಕ್ಷನ್ ತಗೊಂಡ್ರೆ
ನೀವು ಅವ್ರನ್ನ ಕೇಳ್ಕೊರಿ, ನೀವು ಅವ್ರನ್ನ ಕೇಳ್ಕೊಡ್ರಿ. ವಿದೌಟ್ ಪರ್ಮಿಷನ್ ಮಾಡಾಕತ್ತಿಲ್ಲ ನಾವು. ನಮಗೆ ಹೇಳೋದು ತಿಳಿತೈತಿ ನಿಮ್ಗೆ? ಒಂದ್ ಸ್ವಲ್ಪ ಜ್ಞಾನ ಐತಿ ಏನಾರ? ನಾವೇನ್ ಕೇಳಾಕತ್ತೀವಿ? ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ.
ದಯವಿಟ್ಟು ಎಲ್ಲ ಪೂಜೆಗೆ ಹೋಗ್ಬೇಕು, ಬರ್ರಿ, ನೀವು ಕೂಡ್ಬರ್ರಿ.
ನಿನ್ನೆ ಬೆಳಗಿನಿಂದ ಪರ್ಮಿಷನ್ ಕೇಳಾಕತ್ತಿದ್ರು. ನಿನ್ನ ರಾತ್ರಿ ಏನಂದಾರೆ ಇವರು? ಬೆಳಗ್ಗೆ ಕೊಡ್ತೀವಿ ಅಂತಂದ್ರು.
ಎಲ್ಲ ಸ್ವಾಮೀಜಿಯವರು ದಯವಿಟ್ಟು
ಬೆಳಗ್ಗೆ ಕೊಟ್ಟಿಲ್ಲ, ಬೆಳಗ್ಗೆ ಪರ್ಮಿಷನ್ ಕೊಟ್ಟಿಲ್ಲ, ಎಲ್ಲರೂ ಬಂದಾರ.
ಅಲ್ಲಿ ಮಾತಾಡೋರು ಮಾತಾಡ್ತಾರೆ, ನೀವು ಬರ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಪರ್ಮಿಷನ್ ಇವ್ರು ಏನ್ ಕೇಳಾಕತ್ತಾರ? ಒಂದ್ ನಿಮಿಷ. ಹಿಂಬರಹವನ್ನ ಕೊಡ್ಬೇಕು, ಕೊಡ್ಲಿಕ್ಕೆ ನಮ್ಮ ಮಾತುಕತೆ ಒಳಗೆ ನೀವು ಇರ್ಬೇಡ್ರಿ, ನಮ್ಮ ಮಾತುಕತೆ ಒಳಗೆ ನೀವು ಇರ್ಬೇಡ್ರಿ.
ನೀವು ಪರ್ಮಿಷನ್ ತಗೊಂಡ್ರೆ ಮಾತ್ರ ಹಕ್ಕಿರ್ತೈತೆ ನಿಮ್ಗೆ ಇರಾಕ.
ನೀವು ಸರ್
ನಿಮ್ಗೆ ಐದೇ ತೋರ್ಸಂಗಾರ ನಮ್ಮ ಪರ್ಮಿಷನ್ ಇಂದ ನನ್ಗೆ ಅಲ್ಲಿ ಹೋಗಿ ಇರಾಕ ಹಕ್ಕೈತೆ ಅಂತ ರೂಲ್ ತೊಗೊಂಬಂದ್ ತೋರ್ಸು. ಎಲ್ಲೈತಿ ಎಲ್ಲೈತಿ ಎಲ್ಲಿ?
ಆರ್ಡರ್ ಕಾಪಿ ಕೊಡು, ಆರ್ಡರ್ ಕಾಪಿ ಕೊಡು, ಆರ್ಡರ್ ಕಾಪಿ ಕೊಡು, ಆರ್ಡರ್ ಕಾಪಿ ಕೊಡ್ರಿ.
ಕೊಡ್ರಿ ಅದನ್ನ.
ನನಗೂ ಕೊಡ್ತದ ಆರ್ಡರ್ ಕಾಪಿ ಕೊಡ್ರಿ.
ಕೊಟ್ಟು ನೀವು ಯಾರು ಅನ್ನೋದಕ್ಕರ ನೀವು ಸರ್, ಹೌದ್ರಿ ಸರ್, ನಾ ಏನ್ ಕೇಳಕತ್ತೀನಿ, ಮಠಾಧಿಪತಿಗಳ ಸಭೆಯನ್ನ ನಿಲ್ಲಿಸುವ ಅಧಿಕಾರ ನನಗೈತಿ ಅಂತಕ್ಕಂಥದ್ದನ್ನ ನೀವು ಕೊಡ್ರಿ
ಏನ್ ಹೇಳ್ಬೇಕು?
ಮಠಾಧಿಗೆ ಸರ್. ನಾ ಏನಂದ್ರೆ 50 ಮೇಲ್ಪಟ್ಟು ಪರ್ಮಿಷನ್ ಇಲ್ಲ
ಸರ್. ನೀವು ನಾ ಏನ್ ಹೇಳಕತ್ತೀನಿ, ನೀವೇ ಅಧಿಕಾರಿಗಳನ್ನೋದು ನಮಗೆ ಗೊತ್ತರ ಹೆಂಗಾಗ್ಬೇಕ್ರಿ?
ನೀವು ಹೆಂಗ
ಆರ್ಡರ್ ನಮ್ಮ ಕಾರ್ಯಕ್ರಮ ನಿಲ್ಲಿಸುವಂತ ಆರ್ಡರ್ ನಿಮಗೆ ಯಾರು ಎಲ್ಲಿ ಐತಿ?
ನಿಮಗೆ ಮೇಲಧಿಕಾರಿಗೆ ಈ ಜವಾಬ್ದಾರಿಯನ್ನ ನೇಮಕ ಮಾಡಿದಂತ ಆದೇಶ ಕಾಪಿನೂ ನೀವು ತೊಂಬರ್ರಿ. ನಾವು ಇಬ್ರು ಇರ್ತೀವಿ. ನಿಮ್ಮ ಮೇಲಧಿಕಾರಿಗಳು ಏ ಹೇಳ್ರಿ, ನಾನ್ ನೋಡಿಲ್ಲ. ನಾನು ಮತ್ತ ಇದ್ರ ಬಗ್ಗೆ ನಾನು ಬಹಳ ಕ್ರಮ, ಯಾಕಂದ್ರೆ ಒಂದ್ ಸೆಕೆಂಡ್ ಕೇಳಿ, ಚುನಾವಣೆ ಆಯೋಗ ಏನ್ ಹೇಳ್ತೈತೆ ಅನ್ನೋದು ಕಲ್ಪನೆ ಇರ್ಲಿ. ನೀತಿ ಸಂಹಿತೆ ಉಲ್ಲಂಘನೆ ಮಾಡಿ ಕ್ರಮ ತಗೊಂಡಿದ್ದ ಖರೆ ಆತಂದ್ರ ಇವ್ರ ಮೇಲೆ ಆಕ್ಷನ್ ತಗೋರಿ ಅಂತೇಳಿ ನಿಮ್ಗೆ ಡೈರೆಕ್ಷನ್ ಕೊಟ್ಟ ಮೇಲೆ ನೀವು ಬರ್ಬೇಕು.
ಸರ್ ಏನಂತಾರೆ ಸರ್, FS ಅವ್ರು ಏನ್ ಹೇಳ್ತಾರೆ?
ನಿಮ್ದೇನ್ ಕೆಲಸ? ಅವ್ನ್ ಕೇಳ್ಬರ್ರಿ ನೀವು, ಅವ್ನ್ ಕೇಳ್ಬರ್ರಿ, ಅಲ್ಲಿ ಕೇಳ್ಬರ್ರಿ ನೀವು, ಅಲ್ಲಿ ಕೇಳ್ಬರ್ರಿ.
ಒಂದೇ ಒಂದು ಡಿಸ್ಕಷನ್ ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಮ್ಮ ಮಾಧ್ಯಮದವರಾಗಿ. ಪರ್ಮಿಷನ್ಗೆ ಅಪ್ಲೈ ಮಾಡಿದ ಪರ್ಮಿಷನ್ ಕೊಡಬೇಕೋ ಬೇಡ? ಒಂದೇದ್ದು, ನಿಮ್ಮ ಪೊಲೀಸ್ನವ್ರು ಏನಾದರೂ ನೀವು ಇದನ್ನ ತಡೆಯಕ್ಕೆ ಏನಾರ ಅಧಿಕಾರ ಇದೆಯಾ ವಿತೌಟ್ ಪರ್ಮಿಷನ್ ಇದ್ದಾಗ? ಯಾಕಂದ್ರೆ ನಾವು ಒಂದ್ ನಿಮಿಷ, ಒಂದ್ ನಿಮಿಷ ಬುದ್ಧಿ, ಒಂದ್
ಕೊಡ್ರಿ, ಎಲ್ಲೈತಿ? ಪಾಪ ಬೇಡ. ನೀವು ಏನೀಗ ನೀವು ಕಾನೂನು ಕ್ರಮ ತಗೊಂತಿರೋ, ಕಾರ್ಯಕ್ರಮ ಮಾಡಕ್ ಅವಕಾಶ ಕೊಡ್ತಿರೋ, ಯಾವ್ದ್ರಾಗ ಒಂದ್ ಮಾಡ್ರಿ. ನಡ್ರಿ, ಮತ್ತೆ ಅಲ್ಲಿ ತನಕ ನೀವು ಕಾನೂನು ಹೊರಗೆ ನಿರ್ಣಯ ತಗೊಂಡ್ ನಮ್ಗೆ ಯಾಕೆ ತೊಂದರೆ ಕೊಡಕತ್ತೀರಿ ನೀವು? ನಡ್ರಿ ಸರ್, ನಮ್ಮ ಕಾರ್ಯಕ್ರಮ ದಯವಿಟ್ಟು. ಅಲ್ರಿ, ನಮ್ಮ ಕಾರ್ಯಕ್ರಮನ ಮಾಡಕ್ಕೆ ನಮ್ಗೆ ಅವಕಾಶ ಕೊಡ್ರಿ. ನಮ್ಮ ವೈಯಕ್ತಿಕ ಮಾತುಗಳನ್ನ ನಿಮ್ ಮುಂದೆ ಯಾಕೆ ಹೇಳ್ಬೇಕು? ನಾವು ಧಾರ್ಮಿಕವಾದ ವಿಚಾರಗಳನ್ನ ನಿಮ್ ಮುಂದೆ ಯಾಕೆ ಹೇಳ್ಬೇಕು? ವಿದೌಟ್ ಪರ್ಮಿಷನ್ ಅಲ್ಲ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ ನಾವು. ನೋಡ್ರಿ ಕೇಳಲೆ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ, ವಿತ್ ಪರ್ಮಿಷನ್ ಮಾಡಕ್ ಹೊಂಟಿದ್ವಿ ಸರ್. ನೀವು ಕೊಡ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ್ರಿ? ಯಾರನ್ನ ನೀವ್ ಅವ್ರನ್ನ ಕೇಳ್ಕೊಳ್ರಿ, ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಅಂತ ಅವ್ರನ್ನ ಕೇಳ್ಕೊಳ್ರಿ, ಅವ್ರನ್ನ ಕೇಳ್ಕೊಳ್ರಿ, ಅವ್ರನ್ನ ಕೇಳ್ಕೊಳ್ರಿ ಅಷ್ಟ.
ನೀವು ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರನ್ನ ಕೇಳ್ಕೊಂಡು ಬರ್ರಿ, ಅವ್ರು ಕೇಳ್ಕೊಂಡು ಬರ್ರಿ. ಅವ್ರ ಏನ್ ಕ್ರಮ ತಗೋ ಅಂತ ಅವ್ರು ನಿಮ್ಗೆ ಡೈರೆಕ್ಷನ್ ಕೊಟ್ಟಾರ, ಅವ್ರ ಮೇಲೆ ಕ್ರಮ ತಗೋರಿ.
ನೀವು ಅವ್ರನ್ನ ಕೇಳ್ಕೊರಿ, ನೀವು ಅವ್ರನ್ನ ಕೇಳ್ಕೊಳ್ರಿ.
ನಾನ್ ನೋಡಿಲ್ಲ. ನಾನು ಮತ್ತ ಇದ್ರ ಬಗ್ಗೆ ನಾನು ಬಹಳ ಕ್ರಮ, ಯಾಕಂದ್ರೆ ಒಂದ್ ಸೆಕೆಂಡ್ ಕೇಳಿ, ಚುನಾವಣೆ ಆಯೋಗ ಏನ್ ಹೇಳ್ತೈತೆ ಅನ್ನೋದು ಕಲ್ಪನೆ ಇರ್ಲಿ.
ಒಂದ್ ನಿಮಿಷ,
ನೀತಿ ಸಂಹಿತೆ ಉಲ್ಲಂಘನೆ ಮಾಡಿ ಕ್ರಮ ತಗೊಂಡಿದ್ದ ಖರೆ ಆತಂದ್ರ ಇವ್ರ ಮೇಲೆ ಆಕ್ಷನ್ ತಗೋರಿ ಅಂತೇಳಿ ನಿಮ್ಗೆ ಡೈರೆಕ್ಷನ್ ಕೊಟ್ಟ ಮೇಲೆ ನೀವು ಬರ್ಬೇಕು.
ಸರ್ ಏನಂತಾರೆ
ನಿಮ್ದೇನ್ ಕೆಲಸ? ಅವ್ನ್ ಕೇಳ್ಬರ್ರಿ ನೀವು, ಅವ್ನ್ ಕೇಳ್ಬರ್ರಿ, ಅಲ್ಲಿ ಕೇಳ್ಬರ್ರಿ ನೀವು, ಅಲ್ಲಿ ಕೇಳ್ಬರ್ರಿ.
ಒಂದೇ ಒಂದ್ ನಿಮಿಷ ಇವ್ರೇ, ಇವ್ರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಮಾಧ್ಯಮದವರಾಗಿ. ಪರ್ಮಿಷನ್ಗೆ ಅಪ್ಲೈ ಮಾಡಿದ ಪರ್ಮಿಷನ್ ಕೊಡಬೇಕೋ ಬೇಡ? ಒಂದೇದ್ದು, ನಿಮ್ಮ ಪೊಲೀಸ್ನವ್ರು ಏನಾದರೂ ನೀವು ಇದನ್ನ ತಡೆಯಕ್ಕೆ ಏನಾರ ಅಧಿಕಾರ ಇದೆಯಾ ವಿತೌಟ್ ಪರ್ಮಿಷನ್?
ಏನ್ 10 ನಿಮಿಷ ಕಾರ್ಯಕ್ರಮ ಮುಗ್ದು ಹೋಗ್ತಿತ್ರಿ ಮಾರ. ನೀವೆಲ್ಲ ಸಹಕಾರ ಕೊಟ್ರೆ ಆಗ್ತಿತ್ತು. ರಾಣಿ ಚೆನ್ನಮ್ಮ ಸರ್ಕಲ್ ಇಂದ ಯಾವ
ತಾವು ಆ ರೀತಿ ಮಾಡಿರ್ತಕ್ಕಂಥದ್ದಕ್ಕೆ ಧನ್ಯವಾದಗಳು. ಮರಣಶಿಲೆ ಎಂದು
ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ರಾಜಕಾರಣಿಗಳಿಗೆ, ಧರ್ಮ ವಿರೋಧಿ ಭ್ರಷ್ಟ ರಾಜಕಾರಣಿಗಳಿಗೆ, ಧರ್ಮ ವಿರೋಧಿ ಭ್ರಷ್ಟ ರಾಜಕಾರಣಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಭ್ರಷ್ಟ ಚುನಾವಣಾ ಅಧಿಕಾರಿಗಳಿಗೆ, ಪರವಾನಗಿಯನ್ನು ಕೊಡದೆ ಅಧಿಕಾರಿಗಳಿಗೆ, ನೀತಿ ನಿಯಮಗಳನ್ನು ಪಾಲನೆ ಮಾಡದ ಅಧಿಕಾರಿಗಳಿಗೆ, ರಾಜಕಾರಣಿಗಳ ಕುಮ್ಮಕ್ಕಿಗೆ ಒಳಗಾದ ಭ್ರಷ್ಟ ಅಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ, ಧರ್ಮದ ವಿರೋಧ ಕುತಂತ್ರ ನಡೆಸುವ ರಾಜಕಾರಣಿಗಳಿಗೆ, ಧರ್ಮದ ವಿರುದ್ಧ ಕುತಂತ್ರ ನಡೆಸುವಂತ ಭ್ರಷ್ಟ ರಾಜಕೀಯ ಕಾರಣಿಗಳಿಗೆ, ಧರ್ಮದ ದ್ರೋಹಿಗಳಿಗೆ, ದ್ರೋಹಿಗಳಿಗೆ ಹೋರಾಟ, ಭ್ರಷ್ಟ ಕುತಂತ್ರ ಮಾಡುವ ರಾಜಕಾರಣಿಗಳಿಗೆ ಏನೇ ಬರಲಿ, ಏನೇ ಬರಲಿ.
ನಾಳೆ ಬೆಳಿಗ್ಗೆ 10 ಗಂಟೆಗೆ ಕೊಡ್ತೀವಿ ಅಂತಂದ್ರು, ಇವತ್ತು 10 ಗಂಟೆ 11:30 ತನಕನೂ ಯಾಕೆ ಕೊಡ್ಲಿಲ್ಲ? ಮತ್ತು ಚುನಾವಣಾ ಆಯೋಗದವರು ಮತ್ತು ಪೊಲೀಸ್ ಇಲಾಖೆಯವರು ಬಂದು ನಮ್ಮ ಮಠಾಧಿಪತಿಗಳಿಗೆ ಯಾಕೆ ತೊಂದರೆ ಕೊಟ್ಟರು ಅನ್ನುವಂಥದ್ದನ್ನ ಕೇಳಲಿಕ್ಕೆ ತಮ್ಮ ಹತ್ರ ನಾವು ಬಂದಿದ್ದೀವಿ. ಅದಕ್ಕೆ ಈ ಸಂದರ್ಭದೊಳಗ ನಮಗೆ ತೊಂದರೆ ಮಾಡಿರ್ತಕ್ಕಂಥದ್ದು ಕಾರಣ ಏನು ಅನ್ನುವಂಥದ್ದನ್ನ ತಾವು ಹೇಳ್ಬೋದು.
ಸರ್, ಈಗ ಒಂದು ವಿಚಾರ ಏನಂತ ಹೇಳಿದ್ರೆ, ನಿನ್ನೆ ಏನೋ ಅಪ್ಲಿಕೇಶನ್ ಕೊಟ್ಟರು. ಈಗ ಧಾರ್ಮಿಕ ಸ್ಥಳಗಳಲ್ಲಿ ರಾಜಕೀಯ ಅಂತ ಮೆನ್ಷನ್ ಮಾಡಿದ್ರು. ಧಾರ್ಮಿಕ ಸ್ಥಳಗಳಲ್ಲಿ ರಾಜಕೀಯ ಚರ್ಚೆ ಮಾಡಕ್ಕೆ ಅವಕಾಶ ಇಲ್ಲ. ಅವರು ಇಲ್ಲ, ನಾವು ಕೊಡೋದಿಲ್ಲ ಸರ್, ವಾಪಸ್ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಇವರು 10:50ಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟರು. ನಾವು ಸ್ಟಾರ್ಟ್ ಮಾಡಿದ್ವಿ 9 ಗಂಟೆ. ಈಗ ನಮಗೆ ಅದಾದ್ಮೇಲೆ ಕನ್ಸರ್ನ್ ಇದಕ್ಕೆ ಪೊಲೀಸ್ 48 ಅವರ್ಸ್ ಬಿಫೋರ್ ಕೊಡ್ಬೇಕಂತ
ಸರ್, ಅದನ್ನ ನಿನ್ನೆ ಬರೆದು ಕೊಡ ಅಂತ ಹೇಳಿ ನೀವು ಬರೆದು ಕೊಟ್ಟು ಬಿಡ್ಬೇಕಾಗಿತ್ತಲ್ಲ, ಈ ರೀತಿ ಒಂದು ಶಬ್ದ ಹಾಕಿರೋದ್ರಿಂದ.
ಅವ್ರು ಕೊಡ್ಲಾರ್ದೆ ಹಂಗೆ ಹೋಗಿದ್ದಾರೆ. ನಿನ್ನೆ ಕೊಡ್ಲಿಕ್ಕೆ ಬಟ್ what ever, ಈಗ ಇದು ರೆಡಿ ಆಗಿದೆ. ನಾವು ಈಗ ನಾವು ಅದನ್ನ 48 ಅವರ್ಸ್
ಸರ್, ನಮ್ಗೆ ಯಾವ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ರೀತಿಯಿಂದ ಚಿತ್ರಹಿಂಸೆಯನ್ನು ಕೊಟ್ಟಾರ, ಅವ್ರು ಬಂದು ಇಲ್ಲಿ ಎಲ್ಲಾ ಮಠಾಧಿಪತಿಗಳನ್ನ ಸಾರಿ ಕೇಳಬೇಕು. ಆಮೇಲೆ ನಾವು ಆರೋಪಗಳನ್ನ ಮಾಡಕ್
ಸ್ವಾಮೀಜಿ ಅವ್ರಿಗೆ ನೋಡ್ರಿ, ಒಂದ್ ಸೆಕೆಂಡ್, ಒಂದ್ ಆಧಾರ್ ಕಾರ್ಡ್ ರೇಖಾರಿ ಇದು ಮುಗಿದಿದೆ, ನೀವು ಪರ್ಮಿಷನ್ ಕೊಟ್ಟಿರಿ, ಆಗಿದೆ, ಮುಗೀತು. ಸ್ವಾಮೀಜಿ ಅವರಿದ್ದಾರೆ, ನಾವು ಒಂದು ಅಜ್ಜ ಅವರು ಏನ್ ನಿಮ್ ಕಡೆ ಲೆಟರ್ ಈ ಪದವನ್ನು ಬಳಕೆ ಮಾಡ್ಕೊಂಡವ್ರಲ್ಲ ಉಡಾಪಿ ಕರ್ಸ್ರಿ ಅವ್ರನ್ನ.
ಅಲ್ಲ, ತಮ್ಮ
ನೀತಿ ಸಂಹಿತೆ ಜಾರಿಯಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈಗ ಏನಂತ ಹೇಳಿದ್ರೆ, ಅವರು ಅಧಿಕಾರಿಗಳು ಏನು ಧಾರ್ಮಿಕ ಸ್ಥಳಗಳಲ್ಲಿ
ಸರ್, ನೀತಿ ಸಂಹಿತೆ ಅದನ್ನ ಸರ್, ನಾವ್ ಅದನ್ನ ಪಾಲನೆ
ನೀವು ನಮ್ಮನ್ನ ಅರ್ಥ ಮಾಡ್ಕೊರಿ, ಹಿಂಗ್ಯಾಕ್ ಮಾಡಾಕತ್ತೀರಿ?
ಈಗ ನೀವು ಅವ್ರ ತಡ್ರಿ, ಒಂದ್ ನಿಮಿಷ ತಡ್ರಿ ಸರ್,
ನಿಮ್ಗೆ ನಾವು ಹೇಳೋದ ಅರ್ಥ ಆಗೋಲ್ಲ. ರಾಜಕಾರಣಿಗಳ ಪಾಲನೆ ಮಾಡುದಿಲ್ಲ ನೀತಿ ಸಂಹಿತೆ.
ಒಂದೇ ನಿಮಿಷ ಸರ್. ಅವ್ರನ್ನ ಕಾಪಾಡ್ತಾ ಇದ್ರು, ನಮ್ಮನ್ನ ಕಾಪಾಡ್ತಾ ಇದ್ರಿ ನೀವು.
ಈಗ ರೂಲ್ ಪ್ರಕಾರ ಯಾರೇ
ನೀವು ಯಾರನ್ನ ಕಾಪಾಡ್ತಾ ಇದ್ರಿ ಹೇಳ್ರಿ. ಅಲ್ಲಲ್ಲ, ನಾವು ಅವ್ರನ್ನೇ ಕಾಪಾಡ್ತೀವಿ ಅಂತನ್ರಿ, ನಾವ್ ಅದ್ರ ಮುಂದೆ ನಾವು ಬೇರೆ ಮಾತಾಡ್ತೇವೆ. ನೀವು ದಯವಿಟ್ಟು ಅವ್ರನ್ನ ನೀವು ಕರೆಯಾಕ ಕಳಿಸ್ರಿ ಇಲ್ಲಿ. ಯಾಕೆ ಅವ್ರು ನಮ್ಮನ್ನ ಅರೆಸ್ಟ್ ಮಾಡ್ತೀನಿ ಅಂದ್ರು, ಅರೆಸ್ಟ್ ಮಾಡುವಂತ ಕೆಲಸ ನಾವ್ ಏನ್ ಮಾಡಿದ್ವಿ?
ದೇಶದ್ರೋಹಿ ರಾಜಕಾರಣಿಗಳಿಗೆ,
ಯಾರವರು?
ಪ್ರಹ್ಲಾದ್ ಜೋಶಿ ಅವರಿಗೆ, ಧರ್ಮದ ವಿರೋಧಿ ಪ್ರಹ್ಲಾದ್ ಜೋಶಿ ಅವರಿಗೆ, ರೈತರ ವಿರೋಧಿ ಪ್ರಹ್ಲಾದ್ ಜೋಶಿ ಅವರಿಗೆ, ಮಹದಾಯಿ ವಿರೋಧಿ ಪ್ರಹ್ಲಾದ್ ಜೋಶಿ ಅವರಿಗೆ, ಕಾಶಿ ವಿಶ್ವನಾಥನ ವಿರೋಧಿ ಪ್ರಹ್ಲಾದ್ ಜೋಶಿಗೆ, ರೈತರ ಮೇಲೆ ಇದು ಪ್ರಕರಣ ಭ್ರಷ್ಟ ಪ್ರಹ್ಲಾದ್ ಜೋಶಿ ಇರುತ್ತ ಧಿಕ್ಕಾರ, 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 ಧಿಕ್ಕಾರ. ಮತ್ತೇನಾರ ಅನಾಹುತಗಳಾದ್ರ ಚುನಾವಣಾ ಅಧಿಕಾರಿಗಳ ಮೇಲೇನೆ ಜವಾಬ್ದಾರಿ. ಸ್ವಾಮೀಜಿ ಏನಾರ ಆದ್ರ ಚುನಾವಣಾ ಅಧಿಕಾರಿ, ಮುಖ್ಯ ಅಧಿಕಾರಿ ನೀನೇ ಜವಾಬ್ದಾರಿ ತಗೊಳ್ಬೇಕು ಅನ್ನೋದು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀವಿ ಇಲ್ಲಿ. ನಾವೇನಾದ್ರೂ ಇಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಿದ್ರೆ ನೀವು ಎಂಟ್ರಿ ಆಗ್ಬೇಕು ಒಂದು, ಅಥವಾ ಚುನಾವಣಾಧಿಕಾರಿಗಳು ನಮ್ಮ ಮೇಲೆ ಕೇಸ್ ಮಾಡಿ ಪ್ರಕರಣ ನಮ್ಗೆ ಕೊಟ್ರೆ ದಾಖಲು ಮಾಡ್ಕೋಬೇಕು ರೂಲ್ಸ್ ಪ್ರಕಾರ. ನೀವ್ ಯಾಕೆ ಮಧ್ಯೆ ಬಂದು ಈ ರೀತಿ ಮಾಡ್ತೀರಂದ್ರ?
ಕ್ಷಮಾ ಕೇಳಿಸ್ತಾರೆ.
ನಾನು ಹೇಳ್ತೇನೆ, ಆಯ್ತು ಸರ್, ನೀವು ಅದನ್ನ ಬಗ್ಗೆ ನೀವು ಅಧಿಕಾರಿಗಳೇ ಅದನ್ನ
ಈಗ ನೋಡ್ರಿ
ಯಾಕಂದ್ರೆ
ಸರ್, ಈಗ ಒಂದ್ ನಿಮಿಷ ನಾ ಕೇಳ್ತೀನಿ.
ಇಮಿಡಿಯೇಟ್ಲಿ ನೀವು ಆಕ್ಷನ್ ತಗೋಬೇಕಾಯ್ತ. ಮಠಾಧಿಪತಿಗಳಿಗೆ ತೊಂದರೆ ಕೊಟ್ಟಾರಲ್ಲ, ಅವ್ರು ಬಂದು ಕ್ಷಮೆ ಕೇಳಿ ಅಂದ್ರೆ ಮಠಾಧೀಶರು ಹೋಗ್ತಾರ.
ಈಗ.
ಇಲ್ಲ ಅಂದ್ರೆ ನಾವು ಇಲ್ಲೇ ಸರ್, ನೀವು ಡೈರೆಕ್ಷನ್ ಕೊಟ್ರಿ, ನೀವು ಪರ್ಮಿಷನ್ ಕೊಡಾತ್ರಿ, ಅದು
ಯಾಕಂದ್ರೆ ಎಲೆಕ್ಷನ್ ಡೈರೆಕ್ಷನ್ ಪ್ರಕಾರ ಮಾಡ್ತೀವಿ. 10:05.
ಏನ್ ಕ್ರಮ ತಗೊಂತೀರಿ ಅವ್ರ ಮೇಲೆ ನೀವು?
ಸೆಕೆಂಡ್ರಿ.
ಕ್ರಮ ಏನ್ ತಗೊಂತೀರಿ ನೀವು ಚುನಾವಣೆ
ಪೊಲೀಸರು ಬಂದು ಅವ್ರ ಮೇಲೆ
ಅವರು ಚೆಕ್ ಮಾಡಿದ್ದಾರೆ.
ಅಧಿಕಾರಿಗಳು ಏನ್ ತಗೊಂತೀರಿ ನೀವು?
ಏನ್ ಮಾಡ್ತಾರೆ? ಅಲ್ಲೇ ನೀವು ತರ್ಬೋದಾಗಿತ್ತಲ್ಲ, ಮಠಾಧಿಪತಿಗಳ ಕಾರ್ಪೊರೇಷನ್ ಬರ್ಬೇಕಾ?
ನಿಮ್ಮ ಚುನಾವಣಾ ಅಧಿಕಾರಿಗೆ ಹೇಳ್ಬೇಕಾಗಿತ್ತಲ್ರಿ, ಸಮಾಧಾನ ಶಾಂತಿಲಿದ್ರಂತ ಇದು ಧಾರ್ಮಿಕ ಭಾವನೆ ಅಂದ್ರೆ.
ಚುನಾವಣೆ ಅಧಿಕಾರಿ ಬರ್ಬೇಕಾ?